ಸೊ ಈಗ ಯಾವ್ದಾವ್ದು ಮಾಡ್ತಾ ಇದ್ದೀರಾ ಸರ್?
ಈಗ ಹೆಜ್ಜೆ ಇಡುವ ಮುನ್ನ ಅಂತ ಒಂದು ನಾನೇ ಮಾಡಿ, ಅದರಲ್ಲೂ ಕೂಡ ಅರ್ಧ ಸಿನಿಮಾ ಪೂರ್ತಿ ಮಾತೇ ಇಲ್ಲ, ಮಾತಿಲ್ದೇನೆ ಒಬ್ಬ ಕಳ್ಳ ಹೆಂಗೆ ಬದಲಾಗ್ತಾನೆ ಅನ್ನುವಂಥ ಅದೊಂದು ಕತೆ ಅದು. ಜೆ ಎಂ ಪ್ರಹ್ಲಾದ್ ಅವರೇ ಕತೆ ಬರೆದಿದ್ದಾರೆ, ಬೀರಾಮೂರ್ತಿ ಸರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಸದ್ಯದಲ್ಲೇ ರಿಲೀಸ್ ಆಗುತ್ತೆ ಅದು.
Okay sir. So comedy actor ಆಗ್ಲಿ, ಪ್ರತಿಯೊಬ್ಬ ಯಾವುದೇ ಒಂದು ಆರ್ಟಿಸ್ಟ್ಗಾಗ್ಲಿ ಲೈಫಲ್ಲಿ ಅಥವಾ ಅವ್ರ ಒಂದು ಪ್ರೊಫೆಷನ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕಷ್ಟದ ದಿನಗಳಂದ್ರೆ ಈ ಕೆಲವೊಂದು ಹೊಸದಾಗಿ ಬಂದಿರ್ತಾರಲ್ಲ ಆ ಟೈಮಲ್ಲಿ ಈ ಸ್ಯಾಲ್ರಿ ಅನ್ನೋದಾಗಿರ್ಬೋದು, ಇದನ್ನೆಲ್ಲ ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಸಂಭಾವನೆ ಕೊಡೋದಿರುತ್ತಲ್ಲ.
ಹ್ಮ್ ಹ್ಮ್
ಸೊ ಕೆಲವರು ಹೊಸಬ್ರು ಅಂದ್ರೆ ನೆಗ್ಲೆಕ್ಟ್ ಆಗಿರ್ಬೋದು ಅಥವಾ ಸಿನಿಮಾ ನಿಂತೇ ಹೋಗ್ಬೋದು, ಇಂಥದ್ದೇನಾದ್ರೂ ನಡೆದಿದ್ಯಾ?
ಖಂಡಿತ ನನಗಿಲ್ಲ, ನನ್ನಲ್ಲಿ ನಡೆದಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ನಡೆದಿಲ್ಲ, ಎಲ್ಲಾನು ಚೆನ್ನಾಗಿ ಹೋಗಿದೆ, ಚೆನ್ನಾಗಿ ನೋಡ್ಕೊಂಡಿದೆ. ಸೊ ಇವಾಗ ಮೈಮ್ ಚೆನ್ನಾಗ್ ಮಾಡ್ತೀರಂತ ಗೊತ್ತು ಸರ್, ನವರಸಗಳೆಲ್ಲ ಎಕ್ಸ್ಪ್ರೆಷನ್ಸ್ ಎಲ್ಲಾನು. ಸೊ ನಾನು ಹೇಳ್ತಾ ಹೋಗ್ತೀನಿ, ಸೊ ನವರಸಗಳು ಯಾವ್ಯಾವ್ದು ಅಂತ ಹೇಳ್ತಾ ಹೋಗ್ತೀನಿ.
ಓಕೆ
ಸೊ ಹಂಗ ಆಕ್ಟ್ ಮಾಡಿ ತೋರಿಸ್ಬೇಕು, ಓಕೆನಾ?
ಓಕೆ, ಸರಿ.
ಓಕೆ ಸರ್, ಸ್ಟಾರ್ಟ್ ಮಾಡೋಣ. ಇವ್ರನ್ನೇ ಕ್ಲೋಸ್ ಅಪ್ ಲೇಡಿ. ಶೃಂಗಾರ ಡೈಲಾಗ್ ಹೇಳ್ತಾ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ.
ಡೈಲಾಗ್ ಹೇಳಿದ್ರೆ ಮೈಮ್ ಆಗಲ್ಲ.
ಓಕೆ ಓಕೆ, ಮೈಮೆ ಮಾಡಿ.
ಓಕೆ.
ಓಕೆ, ಶೃಂಗಾರ. ಓಕೆ, ಹಾಸ್ಯ. ಶೋಕ, ಕರುಣ. ರೌದ್ರ. ವೀರ.
ವೀರ ಅಂತ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ, ಯಾಕಂದ್ರೆ ಆ ಕ್ಯಾರೆಕ್ಟರ್ ಮಾಡಿಲ್ಲ.
ಟ್ರೈ ಮಾಡಿ, ಪರವಾಗಿಲ್ಲ.
ಇಲ್ಲ ಕಬಡ್ಡಿ ಆಡ್ಬೇಕು.
ಇದರಿಂದ <laughs> ಆಡಿ ಸರ್, ಟ್ರೈ ಮಾಡಿ ನೋಡಿ.
ವೀರ ಅಂದ್ರೆ ಅದು ಸ್ವಲ್ಪ ಕಷ್ಟ ನನಗೆ.
ಓಕೆ, ವೀರ. ಭಯಾನಕ.
ನಾನು ಭಯ ಪಡೋದಾ?
ಹಾ, ಭಯಾನಕ. ಭೀಭತ್ಸ. ವಿಸ್ಮಯ.
ಈಗ ಶಾಂತ. ಇಷ್ಟು ಬೇಗ ಬೇಗ ಹೇಗೆ ಸರ್ ಚೇಂಜ್ ಅವರ್? ಅಷ್ಟು ಪ್ರಾಕ್ಟೀಸ್ ಇತ್ತು ಅಂತನಾ?
ಪ್ರಾಕ್ಟೀಸ್ ಅನ್ನೋದಕ್ಕಿಂತ ಅನುಭವ.
ಅಂದ್ರೆ ಇಂಟ್ರೆಸ್ಟ್, ಅನುಭವ.
ನಮ್ಮ ಜೀವನದಲ್ಲಿ ನಾವು ಪ್ರತಿಯೊಂದು ಅದಕ್ಕೇನೆ ನಮಗೆ ಫಸ್ಟು ಥಿಯೇಟ್ರಲ್ಲಿ ಏನು ಹೇಳ್ಕೊಡೋದು ಅಂದರೆ, ಕಲಿಬೇಕು ಅನ್ನೋದಕ್ಕಿಂತ ಮುಂಚೆ ಅಬ್ಸರ್ವೇಷನ್, ಗಮನ ಕೊಡು. ಬರೀ ಹೊರಗಡೆ ಗಮನ ಕೊಡೋದಲ್ಲ, ನಮ್ಮನ್ನು ನಾವು ಗಮನಿಸ್ತಾ ಇರಬೇಕು. ನಮ್ಮನ್ನು ನಾವು ಗಮನಿಸ್ತಾ ಇರಬೇಕು. ಗಮನ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದೇ ಜೀವನ. <laughs>
ಸೊ ನಿಮ್ಗೆ ಇವಾಗ ಎಲ್ಲ ರಂಗ ಕಲಾವಿದ್ರು ಅಂತ ಬಂದ್ರೆ ಕೆಲವರು ರಂಗನ ನಾಟಕಗಳನ್ನ ಇಷ್ಟಪಡ್ತಾರೆ. ಅಂದ್ರೆ ಸೀರಿಯಲ್ ಆಗ್ಲಿ ಆನ್ ಸ್ಕ್ರೀನ್ ಅದಕ್ಕೆ ಇಷ್ಟಪಡೋಕ್ಕಿಂತ ಇದ್ರ ಇಷ್ಟಪಡ್ತಾರೆ. ನಿಮ್ಗೆ ಆನ್ ಸ್ಕ್ರೀನ್ ಅದು ಇಷ್ಟ ಆಗುತ್ತಾ, ರಂಗ ಕಲಾವಿದನಾಗಿರೋದು ಇಷ್ಟ?
ಅಲ್ಲೂ ಕಲಾವಿದ, ಇಲ್ಲೂ ಕಲಾವಿದ. ಸೊ ಕಲಾವಿದನಿಗೆ ತಾನು ಏನು ಅಥವಾ ತನ್ನ ಪಾತ್ರ ಏನು ಅನ್ನೋದು ತೋರಿಸೋದು ಒಂದೇ ಅವನ ಕೆಲಸ ಆಗಿರುತ್ತೆ.
ಕೆಲ್ಸ.
ಅದು ರಂಗಭೂಮಿ ಆಗಿರಲಿ ಅಥವಾ ಸಿನಿಮಾ ರಂಗಭೂಮಿ ಆಗಿರಲಿ. ನೋಡಿ, ಸಿನಿಮಾನು ಕೂಡ ಸಿನಿಮಾ ರಂಗಭೂಮಿ ಅಂತಲೇ ಕರೀತಾರೆ, ಅದನ್ನು ಕೂಡ ರಂಗಭೂಮಿ ಅಂತಲೇ ಕರೀತಾರೆ. ಎರಡಕ್ಕೂ ನನಗೇನು ವ್ಯತ್ಯಾಸ ಅಂತ ನನಗೆ ಇವತ್ತವರೆಗೂ ಅನಿಸಿಲ್ಲ. ಎರಡೂ ನಮ್ಮ ಕಲೆನ ತೋರಿಸುವಂಥ ಜಾಗ. ಹಾಗಾಗಿ ನಾನು ಎರಡನ್ನೂ ಪ್ರೀತಿಸ್ತೀನಿ.
ಹೌದು.
<laughs>
ಓಕೆ ಸರ್, ಇನ್ನೊಂದು ಲಾಸ್ಟ್ ಒಂದು ಸೆಗ್ಮೆಂಟು ಏನಂದ್ರೆ ನಾನು ಹೆಸರು ಹೇಳ್ತಾ ಹೋಗ್ತೀನಿ ಅಥವಾ ಏನಾದರೂ ಒಂದು ವಿಷಯ ಹೇಳ್ತಾ ಹೋಗ್ತೀನಿ. ಸೊ ಆ ಟೈಮಲ್ಲಿ ನೀವು ಅದ್ರ ಬಗ್ಗೆ ಪಾಸಿಟಿವ್ ಹೇಳ್ಬೇಕು. ಸೊ ನಾನು ಚೇಂಜ್ ಅಂದ ತಕ್ಷಣ ನೆಗೆಟಿವ್ ಹೇಳ್ಬೇಕು.
ಓಕೆ.
ಓಕೆನಾ? ನಾನು ಏನು ಹೇಳಿದ್ರು ಪಾಸಿಟಿವ್ ಹೇಳ್ಬೇಕು, ಚೇಂಜ್ ಅಂದ ತಕ್ಷಣ ಅದೇ ವಿಷಯದ ಬಗ್ಗೆ ನೆಗೆಟಿವ್.
ಹಾಂ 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 ಹಾಂ.
ಓಕೆನಾ? ಸೊ ಮದ್ವೆ.
ಮದುವೆ ಖುಷಿ ಆಗುತ್ತೆ. ನೆಗೆಟಿವ್.
ಇಲ್ಲ ಇಲ್ಲ, ನಾನಿನ್ನು ಚೇಂಜ್ ಹೇಳಿಲ್ಲ.
<laughs>
ಹೇಳ್ಬೇಕು, ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕು ಫಾಸ್ಟ್ ನೀವು ಅದ್ರ ಬಗ್ಗೆ ನಿಮ್ಮ.
ಅಯ್ಯೋ, ಮದುವೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಹೆಂಡತಿ ಪಕ್ಕದಲ್ಲಿದ್ರೆ ಅದೇ ಖುಷಿ. ಒಳ್ಳೆ ಊಟ ಹಾಕ್ತಾಳೆ, ಚೆನ್ನಾಗಿ ನೋಡ್ಕೊಳ್ತಾಳೆ, ಮೈ ಮೇಲೆ ಒಂದು ಚೂರು ಧೂಳು ಕೂತ್ಕೊಳ್ಳದಿರೋ ಥರ ನೋಡ್ತಾ ಇರ್ತಾಳೆ. ಸೊ ಹಾಗಾಗಿ ನನ್ನ ಯಾವಾಗಲೂ ಪ್ರೀತಿಯಿಂದ ನೋಡ್ತಾಳೆ. ಸೊ ಅದು <laughs> ಎಷ್ಟು ಹೇಳಿದ್ರೆ ಸಾಲದು, ಯಾಕಂದ್ರೆ ಪದಗಳೇ ಇಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನಿನ್ನ ನೋಡ್ತಾ ಇದ್ರೆ ಮಾತಾಡ್ಬೇಕು ಅಂದ್ರೆ ಪದಗಳೇ ಇಲ್ಲ ಅಂತೀವಿ. ಪದ ಎಲ್ಲಿ ಅಂತ ಹುಡುಕೋದು? ಯಾಕಂದ್ರೆ ಅವ್ರು ನೋಡ್ತಾ ನೋಡ್ತಾ ಪದಗಳನ್ನೇ ಮರ್ತಿರ್ತೀವಿ ನಾವು. <laughs>
<laughs> ಓಕೆ, ಚೇಂಜ್.
ಹೆಂಡತಿ ತವ್ರ ಮನೆಗೆ ಹೋದ್ರೆ ಬೇಜಾರು. ಆ ಬೇಜಾರಲ್ಲಿ ನೋವಿನಲ್ಲಿ ಮಾತೇ ಇಲ್ಲ.
ಸರ್ ನೆಗೆಟಿವ್ ತರ ಇರ್ಲಿಲ್ಲ.
ಮೌನ ಮೌನ ಮೌನ.
<laughs> ಇಲ್ಲ ಇಲ್ಲ, ಇದು ನೆಗೆಟಿವ್, ಇದು ಆಕ್ಚುಲಿ ಪಾಸಿಟಿವ್ ಆಗಿರ್ಬೇಕು.
<laughs> ಏ ಇಲ್ಲ ಇಲ್ಲ, ಯಾಕೆಂತಂದ್ರೆ ಇಲ್ಲ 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 <laughs> ಇಲ್ಲ, ಅಯ್ಯೋ ತುಂಬಾ ಕಷ್ಟ.
ಇದು ಜಸ್ಟ್ ಗೇಮ್ ಸರ್.
Please please please.
ಇಲ್ಲ ಇಲ್ಲ, ಇದು ಜಸ್ಟ್ ಆಟಕ್ಕೋಸ್ಕರ ಸರ್.
<laughs> ಅಲ್ಲಲ್ಲ, ಅದಕ್ಕಲ್ಲ. ಸೊ ನನಗೇನಂತಂದ್ರೆ ನಾನು ನೆಗೆಟಿವ್ ಅನ್ನೋದನ್ನ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ.
ಸೊ ಗೇಮ್, ಇದು ಗೇಮ್.
ಅಲ್ಲಲ್ಲ, ಗೇಮ್ ಸರಿ. ಆ ಗೇಮ್ ಅಂದ್ರೆ ಅದು ಗೊತ್ತಿಲ್ಲ ನನಗೆ, ಮುಂಚೆನೂ ಬಂದಿಲ್ಲ. ಮಾತಾಡ್ಬೇಕಾದ್ರೆ ಸೊ ನಾನು ಮಾತಾಡ್ತೀನಿ, ಆದರೆ ಅದು ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ಏನಿಲ್ಲ, ನೇರ ನೇರ ಮಾತಾಡ್ತೀನಿ.
ಹ್ಮ್
ಕೆಲವೊಂದು ಆಟ ನನಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಈಗ ನಾನು ಕಬಡ್ಡಿ ಆಡೋ ಅಂದ್ರೆ ಕಷ್ಟ, ಗೋಲಿ ಆಡೋದ್ರೆ ಇಷ್ಟ.
ಹ್ಮ್ ಓಕೆ.
ಓಕೆ.
ಇಲ್ಲ, ಅಲ್ಲಿಂದ ಜಂಪ್ ಮಾಡೋದ್ರೆ ಕಷ್ಟ, ಕೂತು ಹೇಳೋದ್ರೆ ನಿಜ ಸುಲಭ ಆಗುತ್ತೆ.
ಹ್ಮ್.
ಹಂಗೆ ಕೆಲವೊಂದು ಕಷ್ಟಗಳಿರುತ್ತೆ, ಕೆಲವೊಂದು ಈ ಥರದಲ್ಲಿ ನನಗೆ ಕಷ್ಟ ಆಗುತ್ತೆ.
ಓಕೆ. ಬುಗುರಿ.
ಬುಗುರಿ ಅಂದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ
ಸರ್ ಚೇಂಜ್ ಹೇಳದಾಗ ಹೇಳ್ಬೇಕು, ಈ ಪಾಸಿಟಿವ್ ಹೇಳ್ಬೇಕು, ಅರ್ಥನೇ ಇಲ್ಲ ನನಗೆ ಗೇಮ್ ಆಡ್ಸಿ.
ಇಲ್ಲ, ಈ ಗೇಮ್ ದಯವಿಟ್ಟು ನನಗೆ ಬೇಡ.
ಓಕೆ, ನೆಕ್ಸ್ಟ್ ಟ್ರೈ ಮಾಡಿ.
ಓಕೆ.
ಶಾಲಿನಿ ಅವರು ಅಂದ್ರೆ ಸಾರಿ ಶ್ರೀಮತಿ ಅವರು.
ಶ್ರೀಮತಿ, ನನ್ನ ಶ್ರೀಮತಿ,
ನೀವು ಶ್ರೀಮತಿ ಅಂದ್ರೆ ಯಾರನ್ನ ಕನ್ಸಿಡರ್?
ನನ್ನ ಶ್ರೀಮತಿನೇ.
ಓಕೆ, ಹೇಳಿ.
ನನ್ನ ಶ್ರೀಮತಿ ಅಂದ್ರೆ ತುಂಬಾ ಒಳ್ಳೆಯವಳು.
ಹ್ಮ್.
ಸೊ ಆ ಶ್ರೀಮತಿ ಥರ ಗಟ್ವಾಣಿ ಅಲ್ಲ, ತುಂಬಾ ಸಾಫ್ಟ್.
ಹ್ಮ್.
ಅದೇ ಪಾಪ ಪಾಂಡು ಶ್ರೀಮತಿ ತುಂಬಾ ಗಟ್ವಾಣಿ.
ಹ್ಮ್ ಹ್ಮ್. Negative change.
ಹಾ, ಗಟ್ವಾಣಿ ಹೇಳಿದ್ನಲ್ವಾ?
ಏ ಸರ್ ಹೋಗಿ ಸರ್. ಇಲ್ಲ, ಗೇಮ್ ಅಷ್ಟೇ, ಅವ್ರಿದ್ರು ಎದ್ರುಕೊಂಬಿಡಿ ನೀವು.
ಏ ಇದಕ್ಕಾಗಿಲ್ಲ.
ಓಕೆ, ಅವ್ರಿಗೆ ಏನಾದ್ರು ಅವರಲ್ಲಿ ಒಂದ್ ಇಷ್ಟ ಆಗಲ್ಲ ಅಥವಾ ಕೋಪನೋ ಅಥವಾ ಇನ್ನೊಂದೇನೋ ಒಂದಿರುತ್ತೆ ಚಿಕ್ಕ ಪುಟ್ಟದ್ದು.
ತುಂಬಾ ಅಂದ್ರೆ ನಾವು ಏನು ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಶ್ರೀಮತಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದ ಶಾಲಿನಿ ತುಂಬಾ ಸ್ಪೀಡು, ಅವ್ರಿಗೆ ತುಂಬಾ ಅನುಭವ ಇತ್ತು, ನನಗಿಂತ ಮುಂಚಿನ ಅಂದನೂ ಸೀನಿಯರ್ ಅವರು.
ಸರ್ ನೀವ್ ಹೇಳ್ತಿದ್ದಿದ್ದು ಶ್ರೀಮತಿ ಇವ್ರ ಬಗ್ಗೆ.
ಅಲ್ಲ, ಶ್ರೀಮತಿ ಆದ್ರೆ ಹೇಳ್ತಾ ಇದ್ದೀನಿ, ಆ ಶ್ರೀಮತಿ ಬಗ್ಗೆ ಹೇಳ್ತಾ ಇದ್ದೀನಿ.
ಹಾ ಹಾ ಓಕೆ.
ಅವರು ಹೆಂಗೆ ಅಂತಂದ್ರೆ ಒಂದ್ ಡೈಲಾಗ್ ಪಟ್ಟಣ ತೊಗೊಂಡ್ಬಿಡೋರು, ನಾನು 4 ಸಲ ತೊಗೊಳ್ತಾ ಇದ್ದೆ.
ಹ್ಮ್ ಹ್ಮ್
ಸ್ವಲ್ಪ ನನಗೂ ಜಲಸಿ ಇತ್ತು ಅವ್ರ ಬಗ್ಗೆ, ಛೇ ಅವ್ರು ಎಷ್ಟು ಸ್ಪೀಡ್ ತಗೊಳ್ತಾರೆ, ನನಗೆ ತೊಗೊಳಕ್ಕಾಗಲ್ಲ. ಆದರೆ ಈ ಶ್ರೀಮತಿ ಇದ್ದಾಳಲ್ಲ, ನಾನು ಹೇಳೋದಕ್ಕಿಂತ ಮುಂಚೆನೇ ತಗೊಂಡಿರ್ತಾರೆ.
ಹ್ಮ್ ಹ್ಮ್. ನ್ಯಾಚುರಲ್ ಅದು, ಅದು ಸ್ಕ್ರಿಪ್ಟೆಡ್.
ಅದು ನ್ಯಾಚುರಲ್, ಅದು ಸ್ಕ್ರಿಪ್ಟು.
ಓಕೆ, ಆ ಶ್ರೀಮತಿ ಬಗ್ಗೆ ಹೇಳಿ ಶಾಲಿನಿ ಅವರು.
ಶಾಲಿನಿ ಅವರು ತುಂಬ ಒಳ್ಳೆಯ ಕಲಾವಿದೆ, ತುಂಬ ಚೆನ್ನಾಗಿ ಇವಾಗ ಪಾಸಿಟಿವ್ ಹೇಳ್ತಾ ಇದ್ದೀನಿ.
ನೀವು ಪಾಸಿಟಿವ್ ಹೇಳ್ಬೇಕೀಗ. ಹ್ಮ್
ಸೊ ಒಳ್ಳೆಯ ಕಲಾವಿದೆ. ಸೊ ಅವಳು ಅಂದರೆ ನಮ್ಮಿಬ್ಬರದ್ದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಆ ಕೆಮಿಸ್ಟ್ರಿ ವರ್ಕ್ ಸಖತ್ತಾಗಿ ಆಗ್ತಾ ಇತ್ತು. ನಾನು ಹಿಂಗೆ ಮಾಡ್ತೀನಿ ಅನ್ನೋದನ್ನ ಆ ಶಾರ್ಟ್ ಟೈಮಲ್ಲಿ ಟಕ್ಕಂತ ಗ್ರಹಿಸ್ಬಿಡೋರು, ತಗೊಂಬಿಡೋರು, ಅದಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡೋರು.
ಹ್ಮ್ ಹ್ಮ್
ಸೊ ಹಾಗಾಗಿ ಆ papa Pandu ಕ್ಯಾರೆಕ್ಟ್ರು ಬೆಳೆಯೋದಕ್ಕೆ ಶ್ರೀಮತಿ ಕ್ಯಾರೆಕ್ಟ್ರು ತುಂಬ ಸಪೋರ್ಟಿವ್ ಆಗಿತ್ತು, ಶ್ರೀಮತಿ ಕ್ಯಾರೆಕ್ಟ್ರು ಬೆಳೆಯೋದಕ್ಕೆ ಆ papa Pandu ಕ್ಯಾರೆಕ್ಟ್ರು ಸಪೋರ್ಟಿವ್ ಆಗಿತ್ತು. ಹಾಗಾಗಿ ಒಂದಕ್ಕೊಂದು ಬಿಡ್ತಾ ಇರಲಿಲ್ಲ.
ಹ್ಮ್. ಚೇಂಜ್ ಹೇಳಿ
ಇದು ಪಾಸಿಟಿವ್. ಪಾಪ ಪಾಂಡು ಸೀರಿಯಲ್ನಲ್ಲಿ ಶ್ರೀಮತಿದು ಇಲ್ಲದೇ ಒಂದು ಎಪಿಸೋಡ್ ಮಾಡಿದ್ದು ತುಂಬ ಕಷ್ಟ ಆಗಿತ್ತು. ಯಾಕಂದರೆ ಶ್ರೀಮತಿ ಇದ್ದಾಗಲೇ
ಸರ್. ಒಂದ್ ನಿಮಿಷ ಇರಿ, ನಾನು ನಿಮಗೆ ಇನ್ನೊಂದ್ ಹೇಳ್ತೀನಿ. ನೀವು ಆನ್ ಸ್ಕ್ರೀನ್ ಇದೀರಾ ಅಂದ್ರೆ ಒಂದ್ ಆಕ್ಟ್ ಮಾಡ್ತಿದ್ದೀರಾ ಅಂತ. ಈಗ ನೀವು ಚಿದಾನಂದ್ ಅಲ್ಲ ಸರ್, ನಾನು ಹೇಳ್ತಾ ಇದ್ದೀನಿ ನೋಡಿ, ನಿಮ್ಗೆ ಚಿದಾನಂದ್ ಅಲ್ಲ ಈಗ ಮಾತಾಡ್ತಿರೋದು ಪಾಂಡು, ಆಯ್ತಾ? ಸೀರಿಯಲ್ ಸೆಟ್ ಇದು. ಒಂದು
ನೆಗೆಟಿವ್ ಅಂತ ಹೇಳ್ತೀನಿ.
ಮೈಕ್ ಸರಿ ಮಾಡಿ. ಹಾ ಆತ ನೀವಿಲ್ಲಿ ಒಂದ್ ಕ್ಯಾರೆಕ್ಟರ್ ಇದು.
ಅದೇ ಒಂದು ಮಾತಲ್ಲಿ ಹೇಳ್ಬೋದು ಏನಂತಾರೆ ಕ್ಯಾರೆಕ್ಟರ್ ನೋಡಿ, ಏನು ಗೊತ್ತಾ, ಪಾಪ ಪಾಂಡುಗೆ ಶ್ರೀಮತಿ ಎಷ್ಟು ಕೆಟ್ಟವಳು ಅಂತಾರೆ. ಯಾಕೆ ಅಂತಂದ್ರೆ ಅವಳು ಯಾವಾಗಲೂ ಬಾಲ್ಕನಿ ಎತ್ತು ಬಿಸಾಕ್ತಾ ಇದ್ಲು, ಅದು ತುಂಬಾ ಕೆಟ್ಟವಳು.
ಹ್ಮ್
ಅದು ಇವಾಗ ನೀವು ಮಾಡೋದಕ್ಕೆ ಹೋಗಿ ಮಾಡೋಕ್ಕಾಗಲ್ಲ.
ಹಂಗಾಗಿ ಆ ಗುಣ ನಾನು ಯಾವತ್ತೂ ನಾನು ಇಷ್ಟಪಡ್ತಾನೆ ಇಲ್ಲ. ಅದು ಇನ್ನೊಂದು ಪ್ಲಸ್ ಇದೆ, ಅವಳು ಎತ್ತಿ ಬಿಸಾಕಿದಾಗೆಲ್ಲ ಕೆಳಗಡೆ ನಮ್ಮ ಅತ್ತೆ ಕೂತ್ಕೊಳ್ತಾ ಇದ್ದ, ಹಂಗಾಗಿ ನಾನು ಆಸೆ.
<laughs> ಓಕೆ, ಈಗ ಈ ಶ್ರೀಮತಿ ಬಗ್ಗೆ ಹೇಳಿ.
ಈ ಶ್ರೀಮತಿನ ಎತ್ತಿ ನನ್ನನ್ನು ಬಿಸಾಕೋದಕ್ಕೆ ಮನೆಯಲ್ಲಿ ಬಾಲ್ಕನಿ ಇಲ್ಲ.
ನೆಗೆಟಿವ್ ಹೇಳ್ತಿದ್ದೀರಾ, ಪಾಸಿಟಿವ್ ಹೇಳ್ತಿದ್ದೀರಾ? ನನಗೆ ಎರಡು ಬೇಕು.
ನೆಗೆಟಿವ್ ಹೇಳ್ತಾ ಇದ್ದೀನಿ.
ನಂಗೆ ಎರಡು ಬೇಕು.
ನಾನು ಈ ನೆಗೆಟಿವ್ ಹೇಳ್ತಾ ಇದ್ದೀನಿ.
ನೀವು ಆನ್ ಸ್ಕ್ರೀನ್ ಇದ್ದೀರಾ, ಸೀರಿಯಲ್ ಸೆಟ್.
ಅವ್ರು ನನ್ನನ್ನು ಎತ್ತಿ ಬಿಸಾಕ್ಬೇಕು ಅಂತ ನಾನು ಯೋಚನೆ ಮಾಡಿದ್ರು, ಅದಕ್ಕೆ ನಾನು ಬಾಲ್ಕನಿ ಇರುವಂತ ಮನೆ ಹುಡುಕೇ ಇಲ್ಲ ರೀ. ನಮ್ಮ ಮನೇಲಿ ಬಾಲ್ಕನಿನೇ ಇಲ್ಲ.
ಸರ್ ಇವ್ರೆಲ್ಲಾದ್ರೂ ಅಲ್ಲಿಗೆ ಬರ್ತಾರೆ. ಓಕೆ, ನೆಗೆಟಿವ್ ಅವರಲ್ಲಿ ಏನ್ ಕೋಪ ಇಷ್ಟ ಆಗಲ್ವಾ ಅಥವಾ ಏನ್ ಸೀರಿಯಸ್ ಇಷ್ಟ ಆಗಲ್ವಾ?
ಅವ್ರು ನೆಗೆಟಿವ್ ಇಲ್ಲ ರೀ. ನೀವು ಅವ್ರು ಮಾತಾಡ್ಸಿ.
ನಮ್ಮನೆಯವ್ರು ಕೇಳಿ.
ಅವ್ರು ನಿಮ್ಮ ಮನೆಯವ್ರು ಹೇಗೆ ನೆಗೆಟಿವ್
ನಾನಲ್ಲ ಸರ್, ಅವ್ರೇ ಹೇಳ್ಬೇಕು. ನನ್ ನೆಗೆಟಿವ್ ಹೇಳೋ ವೈಫ್ ಬಗ್ಗೆ ಅವ್ರು ಹೇಳೋದಾದ್ರೆ, ನಾನ್ ಹೇಳ್ಬೇಕು ಅಂದ್ರೆ ಲಿಸ್ಟ್ ಹೇಳ್ತೀನಿ ಸರ್, ಅವ್ರು ಮಾತೇ ಆಡಲ್ಲ.
ಅಲ್ಲ, ಅವ್ರ ಬಗ್ಗೆ ನೀವು ಹೇಳಿ. ಅಲ್ಲ, ನೀವು ಅವ್ರ ಬಗ್ಗೆ ಮಾತಾಡೋದಿಲ್ವಾ? ಓ, ನೀವೇ ಮಾತು ಜಾಸ್ತಿ ಆಡ್ತೀರಾ, ಅವ್ರಿಗೆ ಜಾಗನೇ ಕೊಡೋದಿಲ್ಲ. ನೀವು ಮಾತಾಡೋಕೆ ಜಾಗ ಕೊಡ್ಬೇಕಲ್ವಾ?
ಸರ್ ನೀವ್ ಮಾತಾಡಿ ಅಂತ ಇಷ್ಟ್ ಕೊಡ್ತೀನಿ, ಅವ್ರು ಮಾತಾಡೋದ್ ನಿಲ್ಸೋದಿಲ್ಲ ಅಂತ ನನಗಂತ.
ನೀವೇನ್ ಗೊತ್ತಾ, ನೀವು ಟೈಮ್ ಕೊಡ್ತೀರಾ, ಅವ್ರಿಗೆ ಟೈಮ್ ಕೊಡಬೇಡಿ, ಅವ್ರನ್ನೇ ಬಿಟ್ಬಿಡಿ, ನಿಮ್ಮ ಹತ್ರ ಮಾತಾಡ್ತಾರೆ, ನೀವು ಗಪ್ ಚುಪ್ಪಾಗಿರ್ಬೇಕು.
ಫೋನ್ ಹಿಡ್ಕೊಂಡ್ ಸ್ಕ್ರೋಲ್ ಮಾಡ್ತಾರೆ ಸರ್.
ನೀವು
ಇದು ಈ ಸಿಚುವೇಶನ್, ಈ ಜನರೇಷನ್.
ಯಾವಾಗ್ಲೂ ಅಕಸ್ಮಾತ್ ನೀವು ಅವ್ರ ಹತ್ರ ಮಾತಾಡ್ಬೇಕಾ, ಒಂದ್ ಕೆಲಸ ಮಾಡಿ, ಮೈಕ್ ಹಾಕ್ಬಿಡಿ, ಹಿಂಗ್ ಪಟ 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 ಅಂತ ಮಾತಾಡ್ತಾ ಇರ್ತಾರೆ. ಯಾಕಂದ್ರೆ ಮೈಕ್ ನಮ್ಗೆ ಹಾಕ್ಸ್ಬಿಡಿ, ಎಷ್ಟು ಮಾತಾಡ್ತಾ ಇದ್ರೆ ನೆಗೆಟಿವ್ ಮಾತಾಡಿ ಅಂತೀರಾ, ಪಾಸಿಟಿವ್ ಮಾತಾಡಿ, ನಮ್ಗೆ ಎಷ್ಟು ಕಷ್ಟ ರೀ. ಇಲ್ದೇ ಇರೋದನ್ನ ಹೆಂಗ್ ಹೇಳೋದು ನಾವು?
ಇದೇ ಕ್ಯಾರೆಕ್ಟರ್ ನೆಕ್ಸ್ಟ್ ಸೀರಿಯಲ್ ಸಿಗ್ಲಿ ಸರ್ ನಿಮ್ಗೆ, ನೆಕ್ಸ್ಟ್ ಫಿಲ್ಮ್ ಅಲ್ಲಿ ಸಿಗ್ಲಿ ಸರ್. ಏನ್ ಹೇಳಿದ್ರು ಹಂಗೆ ಹೇಳ್ತೀರಲ್ಲ ಸರ್.
ಹಾ ಅಲ್ವಾ? ಅಂದ್ರೆ ಶ್ರೀಮತಿ ಅಂದ್ರೆ ಹಂಗಿದೆ ರೀ, ಪವರ್ ಅದು.
ಮದ್ವೆ ಬಗ್ಗೆ ಹೇಳಿ ಹೋಗ್ಲಿ.
ಮದುವೆ ಚೆನ್ನಾಗಾಯ್ತು. ಓಕೆ, ಸೊ ತುಂಬಾ ಚೆನ್ನಾಗಿದ್ದೀವಿ, ಪಾಸಿಟಿವ್ ಆಗಿ.
ಪಾಸಿಟಿವ್ ಇದು, ಪಾಸಿಟಿವ್.
ಚಪ್ರ ಹಾಕಿದ್ರು, ಚಪ್ರಕ್ಕೆ 4 ಕಂಬ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು.
ನಾವ್ ಒಂದೇ ಕಂಬ.
ಮೇಲ್ಗಡೆ ಗರಿ ಹಾಕಿದ್ರು, ಅದಾದ್ಮೇಲೆ ಒಂದಿಷ್ಟು ಹೂ ಬಿಟ್ಟಿದ್ರು, ಆಮೇಲೆ ಮಾವಿನ ಸೊಪ್ಪು, ಇದು ಮಾವಿನ ಸೊಪ್ಪಿನ ತೋರಣ ಕಟ್ಟಿದ್ರು. ನಿಮ್ಮದ್ರಲ್ಲಿ ಕಟ್ಟಿದ್ರಲ್ವ, ಸೇಮ್ ಅದೇ ತರನೇ.
ಅಲ್ವಾ? ಆದ್ರೆ ನಾವು 4 ಕಂಬ ಇರ್ಲಿಲ್ಲ, ಒಂದೇ ಕಂಬ ಇಟ್ಟಿದ್ವಿ.
ಆದ್ರೆ ನಮ್ಮ ಗರಿಯಲ್ಲಿ ಯಾಕೆ
ಯಾಕೆಂದ್ರೆ ನಾವು ಡಿಫ್ರೆಂಟ್, ಅದಕ್ಕೆ ನಮ್ ಇಷ್ಟ.
ಒಂದ್ ಕಂಬದಲ್ಲಿ ಚಪ್ರ ಹಾಕಿದ್ರ?
ಹಾ
ಹೆಂಗ್ ಚಾನ್ಸ್ ಇದೆ? ನಿಜವಾಗ್ಲೂ ಆಗುತ್ತಾ? ಅಲ್ಲ ರೀ, ಎರಡು ನಿಲ್ಲಿಸ್ಬೇಕು ಅಂದ್ರೆ 4 ಕಂಬ ಬೇಕೇ ಬೇಕು.
ಸರ್, ನೀವು papa Pandu Chidanandan Swathi, ಅದಕ್ಕೆ ನಾನು ಒಂದೇ ಕಂಬ ಇಟ್ಟಿದ್ದೆ.
ಹೌದಾ? ಮೋಸ್ಟ್ಲಿ ನನಗೆ ಅನ್ಸುತ್ತೆ ನೀವು ತೆಂಗಿನ ಮರದ ಕೆಳಗಡೆ ಮದುವೆ ಆಗಿರ್ಬೇಕು ಅಂತ.
ಸೊ ನೆಗೆಟಿವ್ ಹೇಳಿ ನೋಡೋಣ ಈಗ ನಿಮ್ದೆ ಮದ್ವೆ.
ಯಾರ್ದು? ನಂದ? ನಂದು ಬೇಕಾದಷ್ಟು ಹೇಳ್ತೀನಿ ನಾನು.
ನಾನು ಮದ್ವೆ ಅಂದ್ರೆ ಚಿದಾನಂದ್ ಅವ್ರ ಮದ್ವೆ ಅಂತ ಹೇಳ್ತಿಲ್ಲ ಸರ್, ಮದ್ವೆನ ಕಾನ್ಸೆಪ್ಟ್, ನಿಮ್ ಕಾನ್ಸೆಪ್ಟ್ ಬೇಡ.
ಮದುವೆ ಅನ್ನೋ ಕಾನ್ಸೆಪ್ಟ್ ಇದೆ ಅಲ್ಲ? ಇಲ್ಲ ಇಲ್ಲ, ಮದುವೆ ಅನ್ನೋ ಕಾನ್ಸೆಪ್ಟ್ ಪಾಸಿಟಿವೇ ಇರೋದು ಯಾವಾಗಲೂ, ನೆಗೆಟಿವ್ ಇರೋದಿಲ್ಲ. ಯಾಕೆಂತಂದ್ರೆ ಮದುವೆ ಆಗ್ಬೇಕಾದ್ರೆ ಅವ್ನು ತುಂಬಾ ಎಂಜಾಯ್ ಮಾಡ್ತಾನ್ರಿ, ಆಮೇಲೆ ಎಂಜಾಯ್ ಮಾಡಕ್ ಆಗಲ್ಲ. ಅದಕ್ಕೆ ಒಂದು ಅವಕಾಶ ಕೊಟ್ರು ದೊಡ್ಡೋರು, ಮದುವೆನಲ್ಲಿ ನೀನ್ ಎಂಜಾಯ್ ಮಾಡಪ್ಪ, ಆಮೇಲೆ ಇದ್ದೇ ಇರುತ್ತೆ ಗೋಳು ಅಂತ. ಅದೇ ನೆಗೆಟಿವ್ ಅಲ್ವಾ? ಅದು ನೆಗೆಟಿವ್ ಪಾಸಿಟಿವ್ ನೀವ್ ಹೇಳಿ.
ಹೋಗ್ಲಿ ಸರ್, ಓಕೆ, ಒಂದ್ ನಿಮಿಷ ಸ್ವಾತಿ ಬಗ್ಗೆ ಹೇಳಿ ಸರ್. ನಂದಾದ್ರೆ ನೆಗೆಟಿವ್ ಬರುತ್ತೆ.
ಸ್ವಾತಿ ಬಗ್ಗೆ ಏನ್ ಗೊತ್ತಾ, ನೆಗೆಟಿವ್ ನಾನು ಹೇಳ್ತೀನಿ, ಇಲ್ದಿರೋದನ್ನೆಲ್ಲ ಕೆದಕ್ತಾರೆ, ಇಲ್ದಿರೋದನ್ನೆಲ್ಲ ಕೆದಕ್ತಾರೆ. ನಮ್ಮ ಹತ್ರ ಏನು ಇರೋದಿಲ್ಲ, ಸುಮ್ಮನೆ ಹಿಂಗ್ ಅಂಟಿಸ್ಕೊಟ್ಬಿಡೋದು, ಅದೇ ಸ್ವಾತಿ ಕತೆ.
ಅಲ್ಲ, ನನ್ನಿಂದ ಯಾರಿಗಾದ್ರೂ ನೋವಾಗಿದ್ಯಾ? ಹೋಗ್ಲಿ, ನಾನ್ ಕೇಳೋ.
ನೋವಾಗಿಲ್ಲ, ನೋವು ತೋಡ್ಕೊಂಡಿದೀನಿ ನಿಮ್ಮ ಹತ್ರ, ಇಷ್ಟೊತ್ತ ತೋಡ್ಕೊಂಡಿದೀವಿ ತಾನೇ.
ಮತ್ತೆ ಸೊ ನೆಗೆಟಿವ್ ಹೇಳಿದೆ ಅವಳ ಬಗ್ಗೆ.
ಮತ್ತೆ ಶುರು ಆಯ್ತಲ್ಲಪ್ಪ ನೆಗೆಟಿವ್. ನೆಗೆಟಿವ್ ಇಲ್ಲ ರೀ ನನ್ನ ಹತ್ರ, ಪಾಸಿಟಿವ್ ಹೇಳಿದ್ನಲ್ಲ.
ಸರಿ, ಪಾಸಿಟಿವ್ ಹೇಳಿ. ಇವ್ರು ಎರಡೂನು ಮಿಕ್ಸ್ ಮಾಡ್ಬಿಟ್ಟು ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಡ್ತಾರೆ. ನಾವ್ ಅದ್ರಲ್ಲಿ ಯಾವ್ದು ತಗೊಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ಪಾಸಿಟಿವ್ ನಾನು ಇಷ್ಟೊತ್ತನಕ ಹೇಳಿದೆ, ನೆಗೆಟಿವ್ ಜಾಗನೇ ಇಲ್ಲ.
ಓಕೆ.
ಪಾಸಿಟಿವ್, ಯಾಕಂದ್ರೆ ಫುಲ್ ಪಾಸಿಟಿವ್ ತುಂಬಿದ್ದೀನಿ.
ಓಕೆ ಸರ್, ಒಂದ್ ಕೆಲಸ ಮಾಡಿ, ನಿಮ್ಗೆ ಯಾವ ಟಾಪಿಕ್ ಇಷ್ಟ ಇಲ್ಲ ಅಂತ ನೀವೇ ಹೇಳ್ಬಿಡಿ, ನೆಗೆಟಿವ್ ಮಾತಾಡ್ತೀನಿ ಅಂತ. ಆ ಟಾಪಿಕ್ ತಗೊಳ್ಳಿ ನೀವೇ. ಒಂದ್ ಟಾಪಿಕ್
ಯಾವ್ದು ನೆಗೆಟಿವ್ ಅಂತಾರೆ ನೀವು? ಓಕೆ, ಒಂದು ಕೆಲಸ ಮಾಡ್ತೀನಿ. ಉಪ್ಪು ಪಾಸಿಟಿವ್ ನೆಗೆಟಿವ್?
ನಿಮ್ದೇ ಚಾಯ್ಸ್. ಹಾ, ಉಪ್ಪು ಎರಡೂನು ಲಿಮಿಟೆಡ್ ಇರಬೇಕು.
ಉಪ್ಪು ಪಾಸಿಟಿವ್ ನೆಗೆಟಿವ್ ಹೆಂಗೆ?
ಉಪ್ಪು ತಾನೇ ಲಿಮಿಟೆಡ್ ಇರಬೇಕು, ಅತಿ ಆದ್ರೆ ನೆಗೆಟಿವ್.
ಹಾಂ, ಎಷ್ಟು? ಹೌದಲ್ವಾ? ಹಂಗೆ ನಾನು ತುಂಬ ಚಿಕ್ಕದಾಗಿ ತೊಗೊಂಡು ನೆಗೆಟಿವ್ನ ಪಾಸಿಟಿವ್ ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ನನಗೆ ಉಪ್ಪು ಜಾಸ್ತಿ ನಾನು ಬಳಸೋದೇ ಇಲ್ಲ, ಎಷ್ಟು ಬೇಕೋ ಅಷ್ಟು ಬಳಸ್ತೀನಿ. ಹಂಗೆ ಜೀವನದಲ್ಲಿ ನೆಗೆಟಿವ್ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಬಳಸೋದು. ಓಕೆ ಅಲ್ವಾ?
ಸರ್ ನೀವು ಕನ್ಕ್ಲೂಷನ್ ಅಲ್ಲೂ ನನ್ಗೆ ಸಮಾಧಾನ ಮಾಡಿದ್ರಿ ಸರ್ ನೀವು.
ನೀವು ಉಪ್ಪು ಜಾಸ್ತಿ ಬಳಸ್ತೀರಾ?
ಇಲ್ಲಪ್ಪ, ನಂಗೆ ಕಮ್ಮಿ, ನಂಗೆ ಕಮ್ಮಿ ಸರ್.
ಉಪ್ಪೇ ಹಾಕಲ್ಲ ಅನ್ಸುತ್ತೆ ನೀವು, ಅದಕ್ಕೆ ಅವ್ರ ಮಾತು ಕಡಿಮೆ ಮಾಡಿದ್ದಾರೆ ನಿಮ್ಮ ಯಜಮಾನರು.
ಇಲ್ಲ ಸರ್, ನನ್ಗೆ ಕರೆಕ್ಟ್ ಆಗಿರುತ್ತೆ, ನನ್ನ ಉಪ್ಪು ಕರೆಕ್ಟ್ ಆಗಿರುತ್ತೆ ಸರ್. ಓಕೆ, ಒಂದು papa pandu ಡೈಲಾಗ್ ಹೇಳ್ಬಿಡಿ ಸರ್, ಚೆನ್ನಾಗಿರೋದು.
papa pandu ಡೈಲಾಗು ತುಂಬಾ ಅದು ಬ್ರ್ಯಾಂಡ್ ಆಗಿರುತ್ತೆ ಅದು. ಶ್ರೀಮತಿ ಶ್ರೀಮತಿ ಇದು ಯಾಕೆಂತಂದ್ರೆ ಅವನು ಕರೆಯೋದೇ ಹಾಗೆ, ಭಯ. ಎಲ್ಲಿ ಬಂದು ನನ್ಗಂತೂ ತುಪ್ಪ ಕೇಳಿದ್ರೆ ಉಪ್ಪು ಹಾಕೊಳ್ಳು, ಉಪ್ಪು ಕೇಳಿದ್ರೆ ತುಪ್ಪ ಹಾಕೊಳ್ಳು. ಅದಕ್ಕೆ ನಾನು ಉಪ್ಪು ಬೇಕು ಅಂದ್ರೆ ಅವಳು ತುಪ್ಪನೇ ಹಾಕ್ತಾ ಇದ್ಲು. ಲೇ ಶ್ರೀಮತಿ ಈಗ ಸ್ವಲ್ಪ ಉಪ್ಪು ಹಾಕೆ, ತುಪ್ಪನೇ ಹಾಕ್ತಾ ಇದ್ಲು. ಸೊ ಹಂಗಾಗಿ ಅದು ಇನ್ನೊಂದು ಏನಂತಂದ್ರೆ ಅಲ್ಲಿ ನಿಮಗೆ ಮಾಸ್ ಸಿನಿಮಾಗಳಲ್ಲಿ ಏನೋ ಇರುತ್ತಲ್ವ, ಒಂದು ನಾನು ಅದೇನೋ ಇರುತ್ತಲ್ಲ, ನಾನು ಕರಡಿ ಜರಡಿ ಹಿಡ್ಕೊಂಡು ಹರಡಿ, ಈ ಥರದ್ದೆಲ್ಲ ಡೈಲಾಗ್ಸು ಅಂದರೆ ಇರುವಂಥದ್ದು. ಅವನಿಗೆ ಅದು ಡೈಲಾಗ್ ಇಲ್ದೇನೆ ಏನಂತಂದ್ರೆ ಬಾಲ್ಕನಿಂದ ಬೀಳೋದಷ್ಟೇ. ಯಾಕಂದ್ರೆ ಜನ ಪಾಪ ಪಾಂಡಲ್ಲಿ ಕಾಯ್ತಾ ಇದ್ದದ್ದೇ ಹೆಂಡ್ತಿ ಯಾವಾಗ ಎತ್ತಿ ಬಿಸಾಕ್ತಾಳೆ, ಬಿದ್ದಾಗ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಷ್ಟೇ. ಸೊ ಹಂಗಾಗಿ ಇಲ್ಲಿ ಡೈಲಾಗ್ ಅಂತ ಏನು ಬರೋದೇ ಇಲ್ಲ. ಅವನು ಹೆಂಗ್ ಮಾತಾಡ್ತಾನೆ ರಿಯಲ್ ಲೈಫಲ್ಲಿ ಅಲ್ಲಿ ಹಂಗೆ ಇರ್ತಾನೆ.
ಓಕೆ
ಹಂಗಾಗಿ ಇವತ್ತಿನ ಡೈಲಾಗ್ ನಾಳೆ ಅಲಸ್ಲಾಗ್ಬೋದು, ನಾಳೆ ಅಲಸ್ಲು ಹೊಸದಾಗ್ಬೋದು.
ಓಕೆ, ನೀವು ಮನೇಲೂ ಹಾಗೆ ಇರ್ತೀರಾ?
ಯಾಕೆ
ಅಲ್ಲಿ ಅಯ್ಯೋ ಪಾಪ ತರಾನೇ ಸೀರಿಯಲ್ ಅಲ್ಲಿ ಇದ್ದಂಗೆ, ಆ ಸೀರಿಯಲ್ ಅಲ್ಲಿ ಇದ್ದಂಗೆ
ಅಯ್ಯೋ ಪಾಪ ಥರ ಇರಲ್ಲ.
ಇರಲ್ಲ. ಬಟ್ ನಿಮ್ ಶ್ರೀಮತಿ ಅವರು ಆ ಶ್ರೀಮತಿ ತರ ಇರ್ಬೇಕು ಸರ್.
ನೀವು ಅವ್ರನ್ನೇ ಕೇಳಬೇಕು ನಾನು ಹೆಂಗಿರ್ತೀನಿ ಅಂತ.
ಅಲ್ಲ, ಆ ಶ್ರೀಮತಿ ತರ ಇರ್ಬೇಕು ಅವ್ರ ಇನ್ಮೇಲೆ.
ಹೇಳ್ಕೊಡ್ಬೇಡಿ, ಸುಮ್ಮನೆ ಇರಿ ನೀವು.
ಅಲ್ಲ, ಹೇಳ್ಕೊಡ್ತೀವಿ ಸರ್ ಈ ಶೋ ಇಂದಲ್ಲ ಸರ್.
ನಾನು ನಿಮ್ಮ ಯಜಮಾನ್ರಿಗೆ ಹೇಳ್ಕೊಡ್ತೀನಿ.
ಫಸ್ಟ್ ಹೇಳ್ಕೊಡಿ ಸರ್, ನನಗೂ ಅದೇ ಬೇಕು.
ಹೌದಾ? ವಾ, ನಿಮ್ಮ ಹತ್ರ ಏನೇನು ಆಸೆ ಹೇಳಿ ನಾನು ಹೇಳ್ಕೊಡ್ತೀನಿ.
ಹಂಗೆ ಎಲ್ಲ ಹೇಳ್ಕೊಡ್ತೀನಿ ಸರ್, ಶೋ ಮುಗೀಲಿ. ಕೊನೆಗೂ ನೀವ್ ಹೇಳಲಿಲ್ಲಲ್ಲ, ಸೊ ನೀವ್ ಹಂಗೆ ಸ್ಟ್ರಿಕ್ಟ್ ಅಲ್ಲಿ ಇರಿ ಮ್ಯಾಮ್. ಪಾಪ ಅವ್ರು ಅಯ್ಯೋ ಪಾಪ ತರ ಇದಾರೆ.
ನೋಡಿದ್ರೆ ಇವಾಗ ಗೊತ್ತಾಯ್ತಲ್ವಾ? ನನ್ನ ಹತ್ರ ಯಾಕೆ ಕೇಳಿದ್ರಿ ನೀವು? ಅಲ್ಲೇ ಕೇಳ್ಬೇಕಾಗಿತ್ತು.
ಅವ್ರು ಬಂದಿದ್ರೆ ನಾನೇ ಕೇಳ್ತಿದ್ದೆ ಸರ್, ನಿಮ್ಗಿಂತ ಜಾಸ್ತಿ ಅವರೇ ಮಾತಾಡ್ತಾರೆ. ಓಕೆ ಸರ್, ಇದು ನೀವು ಇಷ್ಟು ಸ್ಲಿಮ್ ಆಗಿ ಇಷ್ಟು ಫಿಟ್ ಆಗಿ ಇರೋದಕ್ಕೆ ಪಾಪ ಪಾಂಡಲ್ಲಿ ತಿಂತ ಇದ್ದ ಬ್ರೆಡ್ ಜಾಮೆ ಕಾರಣನ?
ಬ್ರೆಡ್ ಅಂದ್ರೆ ಆಗಲ್ಲ ನನಗೆ. ನೆಗೆಟಿವ್ ಹೇಳಿದ್ರಲ್ಲ, ಇದು ನೆಗೆಟಿವ್ ಅಂತ ತಿಳ್ಕೊಳ್ಳಿ. ಓ ಇಲ್ಲ, ಪಾಸಿಟಿವ್ ಅಂತಂದ್ರೆ ನನಗೆ
ಪಾಸಿಟಿವ್ ಹೇಳಿ, ಪಾಸಿಟಿವ್ ಹೇಳಿ ಹಂಗಾದ್ರೆ. ವೆಯ್ಟ್ ಮಾಡ್ತಿದ್ದೆ, ಹಿಂಗೆ ಹೇಳ್ಬೇಕು ಸರ್. ಪಾಸಿಟಿವ್ ಅಂದ್ರೆ ಬ್ರೆಡ್ ಜಾಮ್ ಯಾವಾಗ ಕೊಡ್ತಾರೋ ಅಂತ ವೆಯ್ಟ್ ಮಾಡ್ತಿದ್ದೆ.
ಅದು ನೆಗೆಟಿವ್. ಆದ್ರೆ ನನಗೆ ತುಂಬಾ ಇಷ್ಟ ಅಂತಂದ್ರೆ ಪೂರಿ ಸಾಗು, ದಾವಣಗೆರೆ ಬೆಣ್ಣೆ ದೋಸೆ, ದಾವಣಗೆರೆ ಖಾಲಿ ದೋಸೆ, ಇದು ನನ್ನ ಪಾಸಿಟಿವ್. ನನಗೆ ತುಂಬಾ ಇಷ್ಟ. ನೀವು ರಾತ್ರಿ ಮಲಗಿದ ಮೇಲೆ ಹಾ ದೋಸೆ ತಿನ್ನೋಣ ಬಾ ಅನ್ನುವಷ್ಟು.
ನಾನು ಸೀರಿಯಲ್ ಅಲ್ಲಿ ಕೇಳ್ತಾ ಇದ್ದೀನಿ ಸರ್, ಬ್ರೆಡ್ ಜಾಮ್ ತಿನ್ನಕ್ಕೆ ಇರೋ ಕಾರಣನೇ ಇದು.
ಅಲ್ಲ, ಈ ಲೈಫಲ್ಲೂ ಅಷ್ಟೇನೆ, ಆ ಲೈಫಲ್ಲೂ ಅಷ್ಟೇನೆ. ನಿಜವಾಗ್ಲೂ ಅಲ್ಲಿಂಗು ಇಲ್ಲೂ ಹಂಗೇನೆ. ಅದಕ್ಕೆ ನಾನು ನೆಗೆಟಿವ್ ಅಂತ ಹೇಳಿದ್ದು.
ಇವ್ರಿಗೆಲ್ಲ ಸಪ್ರೇಟ್ ಆಗಿ ಕೇಳ್ಬೇಕು, ನೆಗೆಟಿವ್ ಒಂದಿದು, ಪಾಸಿಟಿವ್ ಕ್ವಶನ್ಸ್ ಇದು ಅಂತ.
ಅದು ಯಾವ್ದು ಬೇಕು ಆಯ್ಕೆ ಮಾಡ್ಕೋಬಹುದು.
ಹಾ, ನೀವ್ ಹೇಳ್ಬಿಡಿ, ನಿಮ್ ಶೋ ನೀವೇ ಮಾಡ್ಕೊಳ್ಳಿ, ನನ್ ಕೇಳಿಸ್ಕೊಂಡು. Okay sir, thank you so much.
okay.
What next sir?
Cinema ಹೆಜ್ಜೆ ಇಡುವ ಮುನ್ನ ಬರ್ತಾ ಇದೆ. ಸೊ ಅದಾದ್ಮೇಲೆ ಸೊ ನಂದು ಒಂದು ಪ್ಲಾನ್ ಮಾಡ್ಬೇಕಂತ ರೆಡಿ ಮಾಡ್ತಾ ಇದ್ವಿ. ಅದು ಈ ವರ್ಷ ಆಗುತ್ತೆ.
ಅಂದ್ರೆ ರಂಗಭೂಮಿ ಸ್ಟಾರ್ಟ್ ಮಾಡಿ
ಇಲ್ಲ, ಥಿಯೇಟರ್ನಲ್ಲಿ ಒಂದು ಸಿನಿಮಾನೇ ಮಾಡ್ಬೇಕಂತ ಪ್ಲಾನ್ ನಡೀತಾ ಇದೆ. ಸೊ ನೋಡೋಣ. ಸೊ ನಿಮ್ಮಂಥವ್ರ
ಕರಿಬೇಕು ಅಂತಲ್ಲ
ಏನು ಆಶೀರ್ವಾದ, ಹಾರೈಕೆ.
ಸರ್? ನಾನ್ ಓಕೆ.
ಸೊ ಖಂಡಿತ ಅದು ಏನಾದ್ರು ಫಸ್ಟ್ ನಿಮ್ಗೆ ಹೇಳ್ತೀನಿ ನಾನು.
ರಂಗಭೂಮಿಗೆ ನೀವು ಎಂಟ್ರಿನೇ ಆಗಿಲ್ಲ ಅಂದಿದ್ರೆ ಪಾಪ ಸಾರಿ ಚಿದಾನಂದ್ ಅವ್ರು ಏನಾಗಿರ್ತಿದ್ರು?
ಏನೋ ಅಬೇಪಾರಿ ಆಗಿರ್ತಿದೆ ಅನ್ಸುತ್ತೆ.
ಅಲ್ಲ ಸರ್, ಏನ್ ಪ್ರೊಫೆಷನಲ್ ಅಲ್ಲಿ ಇರ್ತಾ ಇದ್ರು?
ಇಲ್ಲ, ನಾನು ಏನಂತಂದ್ರೆ ಸ್ಕ್ರೀನ್ ಪ್ರಿಂಟಿಂಗ್ ಶುರು ಮಾಡಿದೆ. ನಾನು ಸ್ಕ್ರೀನ್ ಪ್ರಿಂಟಿಂಗ್ ಶುರು ಮಾಡಿದ್ಮೇಲೆ ಅದೇ ಜೀವನ ಮಾಡ್ತಾ ಇದ್ದೇನೋ ಗೊತ್ತಿಲ್ಲ, ಅಥವಾ ಒಂದು ಒಳ್ಳೆ ಪ್ರಿಂಟರ್ ಆಗ್ತಾ ಇದ್ದೇನೋ ಗೊತ್ತಿಲ್ಲ, ಅಥವಾ ಒಂದು ಪ್ರಿಂಟಿಂಗ್ ಪ್ರೆಸ್ ಇಡ್ತಾ ಇದ್ದೇನೋ ಗೊತ್ತಿಲ್ಲ. ಈ ರಂಗಭೂಮಿ ನನಗೆಲ್ಲದನ್ನು ಕೊಡ್ತು. ಹಂಗಾಗಿ ನಾನು ರಂಗಭೂಮಿ ಬಂದಿಲ್ಲ ಅಂದರೆ ಒಂದು ಪ್ರೆಸ್ ಇಡ್ತಾ ಇದ್ದೆ ಅಂತ ಅನ್ಸುತ್ತೆ.
ಪ್ರೆಸ್ ಇಡ್ತಾ ಇದ್ರು. ಓಕೆ. ನಿಮ್ಗೆ ತುಂಬಾ ಸಿಸ್ಟರ್ಸ್ ಅಂದ್ರೆ ಅಕ್ಕ ತಂಗಿರ್ ಅಂದ್ರೆ ತುಂಬಾ ಎಮೋಷನಲ್ ಆಗ್ತೀರಾ ತಂಗಿ ಅಂದ ತಕ್ಷಣ. ಸೊ ಯಾಕೆ ಸರ್ ಆತರ ಏನಾದ್ರೂ ಆ ಥರದ್ದು ಏನಾದ್ರೂ ಆ ಥರ ಅನುಭವ?
ಅಲ್ಲ, ಆ ಥರದ ಅನುಭವ ಅಂತ ಏನಿಲ್ಲ. ನಮಗೆ ತುಂಬ ಅಮ್ಮ ಅಂದ್ರೇನೆ ಹಂಗೆ. ಅಮ್ಮ ಅಂದ ತಕ್ಷಣನೇ ಅದು ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಥವಾ ಅಮ್ಮನೇ ಆಗಿರ್ಬೋದು. ಆ ಅಮ್ಮ ಅನ್ನೋ ಪದ ಇದೆಯಲ್ಲ, ನಾವು ಅಕ್ಕನ್ನ ಕರಿಬೇಕಾದ್ರೆ ಅಕ್ಕಮ್ಮ ಅಂತಾನೆ ಕರಿತಾ ಇದ್ವಿ. ದೊಡ್ಡ ಅಮ್ಮನಿಗೂ ದೊಡ್ಡ ಅಮ್ಮ ಅಂತಾನೆ ಕರಿತೀವಿ, ಚಿಕ್ಕ ಅಮ್ಮ ಚಿಕ್ಕ ಅಮ್ಮ ಅಂತಾನೆ ಕರಿತೀವಿ, ತಂಗಿಗೂ ತಂಗಿ ಅಮ್ಮ ಅಂತಾನೆ ಕರಿತಾ ಇದ್ವಿ. ಅಂದ್ರೆ ಅಮ್ಮ ಅನ್ನುವಂಥದ್ದು ಇದೆಯಲ್ಲ, ಸೊ ಅದು ಯಾವಾಗಲೂ ಒಂದು ಒಳ್ಳೆ ಭಾವನೆ ಇರುವಂಥದ್ದು. ನಮ್ಮಲ್ಲಿರುವಂಥ ಭಾವನೆನ ಕೆಳಿಸುತ್ತೆ. ನಾನು ಯಾವಾಗಲೂ ಅಮ್ಮನ ಜೊತೆಲೇ ಇದ್ದಿದ್ರಿಂದ ಆ ಭಾವನೆ ಜಾಸ್ತಿ ನಾನು ರೂಢಿಸ್ಕೊಂಡೇನೋ ಅಂತ ಅನ್ಸುತ್ತೆ. ಹಂಗಾಗಿ ನನಗೆ ಒಂಥರ
ತಂಗಿ ಅಂದ್ರೆ ತುಂಬಾ ಎಮೋಷನಲ್ ಆಗ್ತೀರಾ.
ತಂಗಿ ಅಂತ ತುಂಬಾ ಇದಾಗುತ್ತೆ ನನಗೆ.
ಎಮೋಷನಲ್.
ಅಕ್ಕ ಅಂದ್ರೂ ಕೂಡ ಹಂಗೆ ಆಗುತ್ತೆ.
ನಿಮ್ ಸ್ವಂತ ತಂಗಿ ಇದಾರಾ?
ತಂಗಿ ಇಲ್ಲ, ಅಕ್ಕ ಇದ್ದಾರೆ.
ಅದಕ್ಕೆ ತುಂಬಾ ಎಮೋಷನಲ್ ಆಗ್ ತಂಗಿ ಒಂದ್ ಕ್ಯಾರೆಕ್ಟರ್ ಇರ್ಬೇಕು ಅಂತ.
ಅಕ್ಕ ಅಂದ್ರೆ ಅದೊಂಥರ, ಯಾಕಂದ್ರೆ ಅಮ್ಮ ಹೋದ್ಮೇಲೆ ಅಕ್ಕ ಇರೋದು ಈಗ ಸದ್ಯಕ್ಕೆ. ಈಗ ಆಮೇಲೆ ನನ್ನ ಹೆಂಡ್ತಿನೂ ಅಷ್ಟೇನೆ, ನಮ್ಮನ್ನೆಲ್ಲ ಅಷ್ಟೇ ಚೆನ್ನಾಗಿ. ನನ್ನ ಹೆಂಡ್ತಿ ನನಗೆ ಹೆಂಡ್ತಿ ಆಗಿರ್ಬೋದು, ಮಕ್ಕಳಿಗೆ ಅಮ್ಮನೇ ಅಲ್ವಾ? <laughs> ಹಾಗಾಗಿ.
So thank you so much.
Okay.
So ನೋಡಿದ್ರಲ್ಲ, ಇದಾಗಿತ್ತು papa PANDU Chidanand ಅವರ ಲೈಫ್ ಜರ್ನಿ ಅಂತ ಹೇಳ್ಬೋದು. ಅವ್ರು ಎಷ್ಟು ನಿಜ ಜೀವನದಲ್ಲೂ ನೋವು ಅನುಭವಿಸಿದ್ದಾರೆ ಅಥವಾ ಎಷ್ಟು ಲವಲವಿಕೆಯಿಂದ ಇದ್ದಾರೆ. ಸೊ ಅವ್ರ ನೆಕ್ಸ್ಟ್ ಸೀಸನ್ ಯಾವ ಬರುತ್ತೆ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಸೊ ನೋಡ್ತಾ ಇರಿ ಇದೇ ರೀತಿ ನಮ್ಮ ಚಾನಲ್ನ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you.